7ನೇ ತರಗತಿ ತಿಳಿ ಕನ್ನಡ ಪದ್ಯಭಾಗ 8 ಶ್ರಾವಣ ಬಂತು ಕಾಡಿಗೆ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. Da. Ra. Bendre. ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಕಾಲ 31-1-1896ರಲ್ಲಿ ಇವರು ಜನಿಸಿದರು. 26-10-1981ರಲ್ಲಿ ಇವರು ನಿಧನರಾಗಿದ್ದಾರೆ. ಸ್ಥಳ ಧಾರವಾಡ. ಕಾವ್ಯನಾಮ ಅಂಬಿಕಾತನಯ ದತ್ತ. ಕವನ ಸಂಕಲನ ಗರಿ, ಗಂಗಾವತರಣ, ನಾದಲೀಲೆ, ಸಖಿಗೀತ, ಉಯ್ಯಾಲೆ, ಅರಳು ಮರಳು ಇನ್ನೂ ಮುಂತಾದವು. ವಿಮರ್ಶಾ ಕೃತಿಗಳು ಸಾಹಿತ್ಯದ ವಿರಾಟ್ ಸ್ವರೂಪ, ಕಾವ್ಯೋದ್ಯೋಗ. ನಾಟಕಗಳು ದೆವ್ವದ ಮನೆ, ನಗೆ ಹೊಗೆ ಇನ್ನೂ ಮುಂತಾದವು. ಪ್ರಶಸ್ತಿಗಳು ಗೌರವ ಡಾಕ್ಟರೇಟ್, ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಹುಮಾನ ಮತ್ತು ಫೆಲೋಶಿಪ್, ಪದ್ಮಶ್ರೀ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ ಪಡೆದಿದ್ದಾರೆ. ಪ್ರಸ್ತುತ ಶ್ರಾವಣ ಬಂತು ಕಾಡಿಗೆ ಕವನವನ್ನು ಅವರ ಆಡು ಪಾಡು ಕವನ ಸಂಗ್ರಹದಿಂದ ಆಯ್ದುಕೊಳ್ಳಲಾಗಿದೆ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ 1, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, Da. Ra. ಬೇಂದ್ರೆಯವರ ಅಂಕಿತ ನಾಮವೇನು? ಉತ್ತರ, Da. Ra. ಬೇಂದ್ರೆಯವರ ಅಂಕಿತ ನಾಮ ಅಂಬಿಕಾತನಯ ದತ್ತ. ಪ್ರಶ್ನೆ 2, ಶ್ರಾವಣದ ಮಳೆಯನ್ನು ಬೇಂದ್ರೆಯವರು ಯಾರ ಕುಣಿತಕ್ಕೆ ಹೋಲಿಸಿದ್ದಾರೆ? ಉತ್ತರ, ಶ್ರಾವಣದ ಮಳೆಯನ್ನು ಬೇಂದ್ರೆಯವರು ರಾವಣ ಕುಣಿತಕ್ಕೆ ಹೋಲಿಸಿದ್ದಾರೆ. ಪ್ರಶ್ನೆ 3, ಶ್ರಾವಣದ ಬಿರುಗಾಳಿಯು ಯಾವ ರೂಪ ತಾಳಿದೆ ಎಂದು ಬೇಂದ್ರೆಯವರು ಹೇಳಿದ್ದಾರೆ? ಉತ್ತರ, ಶ್ರಾವಣದ ಬಿರುಗಾಳಿಯು ಭೈರವನ ರೂಪ ತಾಳಿದೆ ಎಂದು ಬೇಂದ್ರೆಯವರು ಹೇಳಿದ್ದಾರೆ. ಪ್ರಶ್ನೆ 4, ಶ್ರಾವಣದ ಸಂದರ್ಭದಲ್ಲಿ ರವಿ ಕಾಣದಿರಲು ಕಾರಣವೇನು? ಉತ್ತರ, ಶ್ರಾವಣದ ಸಂದರ್ಭದಲ್ಲಿ ಮುಗಿಲು ರವಿಯನ್ನು ಮರೆಮಾಚಿರುವ ಕಾರಣದಿಂದ ರವಿ ಕಾಣುವುದಿಲ್ಲ. ಪ್ರಶ್ನೆ 5, ಶ್ರಾವಣದಲ್ಲಿ ಹೊಳೆ ಮತ್ತು ಮಳೆಗಳ ಮಿಲನವನ್ನು ಕವಿ ಏನೆಂದು ಬಣ್ಣಿಸಿದ್ದಾರೆ? ಉತ್ತರ, ಶ್ರಾವಣದಲ್ಲಿ ಹೊಳೆ ಮತ್ತು ಮಳೆಗಳ ಮಿಲನವನ್ನು ಲಗ್ನವಾದಂತೆ ಎಂದು ಕವಿ ಬಣ್ಣಿಸಿದ್ದಾರೆ. ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಬೇಂದ್ರೆಯವರು ಶ್ರಾವಣ ಎಲ್ಲೆಲ್ಲಿಗೆ ಬಂತು ಎಂದು ಹೇಳಿದ್ದಾರೆ? ಉತ್ತರ, ಬೇಂದ್ರೆಯವರು ಶ್ರಾವಣವು ಕಾಡಿಗೆ, ನಾಡಿಗೆ, ಬೀದಿಗೆ, ಕಡಲಿಗೆ, ಘಟ್ಟಗಳಿಗೆ, ಬಾನಿಗೆ, ಊರಿಗೆ, ಕೇರಿಗೆ, ಮನೆ ಮನೆಗೆ ಬಂದಿತು ಎಂದು ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ 2, ಕವಿ ಬೇಂದ್ರೆಯವರು ಶ್ರಾವಣದ ಕಡಲಿನ ರೌದ್ರತೆಯನ್ನು ಹೇಗೆ ವರ್ಣಿಸಿದ್ದಾರೆ? ಉತ್ತರ, ಕವಿ ಬೇಂದ್ರೆಯವರು ಶ್ರಾವಣದ ಕಡಲಿನ ರೌದ್ರತೆ ರಾವಣ ಕುಣಿತದಂತೆ ಇರುತ್ತದೆ. ಮೋಡದಿಂದ ಸುರಿದ ಮಳೆಯ ಆರ್ಭಟ ರಾವಣನು ರೌದ್ರದಿಂದ ನರ್ತನ ಮಾಡಿದಂತೆ ಇರುತ್ತದೆ ಎಂದು ವರ್ಣಿಸಿದ್ದಾರೆ. ಪ್ರಶ್ನೆ ಸಂಖ್ಯೆ 3, ಘಟ್ಟಕ್ಕೆ ಬಂದ ಶ್ರಾವಣ ಉಂಟು ಮಾಡಿದ ಪರಿಣಾಮವೇನು? ಉತ್ತರ, ಶ್ರಾವಣ ಘಟ್ಟಕ್ಕೆ ಬಂದಾಗ ಹಸಿರು ಹಾಸಿದಂತೆ ಕಾಣುತ್ತದೆ. ಆ ದೃಶ್ಯ ಘಟ್ಟಕ್ಕೆ ಪಟ್ಟಾಭಿಷೇಕ ಮಾಡಿದಂತೆ ಕಾಣುತ್ತದೆ. ಪ್ರಶ್ನೆ 4, ಕವಿಗೆ ಶ್ರಾವಣದಲ್ಲಿ ಹೊಳೆ, ಮಳೆ ಹಾಗೂ ಭೂಮಿಗಳು ಹೇಗೆ ಕಾಣಿಸಿದವು? ಉತ್ತರ: ಕವಿಗೆ ಶ್ರಾವಣದಲ್ಲಿ ಹೊಳೆ ಮತ್ತು ಮಳೆಯ ನಡುವೆ ಲಗ್ನವಾದಂತೆ ಅನಿಸುತ್ತದೆ. ಈ ದೃಶ್ಯವನ್ನು ಭೂಮಿ ತಾಯಿ ಮಗ್ಳಲಾಗಿ ನೋಡುವಂತೆ ಕಾಣಿಸಿದವು. ಪ್ರಶ್ನೆ 5, ಊರು ಕೇರಿಗಳಲ್ಲಿ ಶ್ರಾವಣದ ಸಂಭ್ರಮ ಹೇಗೆ ಕಾಣುತ್ತದೆ? ಉತ್ತರ: ಊರು ಕೇರಿಗಳಲ್ಲಿ ಶ್ರಾವಣದ ಸಂಭ್ರಮ ಮುಗಿಲು ಮುಟ್ಟುತ್ತದೆ. ಮಳೆ ಗಾಳಿ ಹರುಷ ತರುತ್ತದೆ. ಜೋಗಾಲಿ ಜಿಗಿದ ಆನಂದವನ್ನು ತರುತ್ತದೆ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಬೇಂದ್ರೆಯವರು ಶ್ರಾವಣದ ಪ್ರಾಕೃತಿಕ ಸೌಂದರ್ಯವನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಉತ್ತರ: ಶ್ರಾವಣ ಮಾಸ ಬಂತೆಂದರೆ ಮೈ ಮನಸ್ಸುಗಳು ಹಿಗ್ಗುತ್ತವೆ. ಪ್ರಕೃತಿಯಲ್ಲಾಗುವ ಬದಲಾವಣೆ ಮನುಷ್ಯನಿಗೆ ಮುದ ನೀಡುತ್ತದೆ. ಬೇಸಿಗೆ ಬಿಸಿಲ ಬೇಗೆಯಿಂದ ಬೆಂದ ಭೂಮಿ ವರ್ಷ ಋತುವಿನಿಂದ ತಂಪಾಗಿರುತ್ತದೆ. ಆಕಾಶವೆಲ್ಲ ಕಾರ್ಮುಗಿಲಿನಿಂದ ಕೂಡಿ ಸೂರ್ಯನೊಂದಿಗೆ ಸ್ಪರ್ಧೆ ನಡೆಸುತ್ತಿರುತ್ತದೆ. ಮಳೆಯ ಹನಿಗಳಿಂದ ಪ್ರಕೃತಿಯ ದೇವಿ ಮಿಂದು ನಳನಳಿಸುತ್ತಿರುತ್ತಾಳೆ. ಎಲ್ಲೆಡೆ ಹಸಿರು. ಇಂಥ ಶ್ರಾವಣ ಮಾಸದ ಮಳೆ ಕಾಡಿಗೆ, ನಾಡಿಗೆ, ಬೀಡಿಗೆ ಬರುತ್ತದೆ. ಬರುವಾಗಲೇ ಉತ್ಸಾಹ ಸಂಭ್ರಮಗಳನ್ನು ಹೊತ್ತು ತರುತ್ತದೆ. ಇಂಥ ಶ್ರಾವಣ ಮಾಸದ ಮಳೆ ಸಮುದ್ರಕ್ಕೆ ರಾವಣ ಕುಣಿದ ತರಹ ಮತ್ತು ಶ್ರಾವಣದ ಗಾಳಿ ಭೈರವನ ರೂಪ ತಾಳಿ ಬರುತ್ತದೆ. ಘಟ್ಟದಲ್ಲಿ, ಆಕಾಶದಲ್ಲಿ, ಭೂಮಿಯ ಮೇಲೆ ಎಲ್ಲ ಕಡೆಯೂ ಮಳೆಯ ಆರ್ಭಟ. ಇಂಥ ಶುಭ ಗಳಿಗೆಯಲ್ಲಿ ಹೊಳೆ ಮತ್ತು ಮಳೆಗೆ ಲಗ್ನವಾಗುತ್ತದೆ. ಅದನ್ನೇ ತನ್ಮಯಳಾಗಿ ಭೂಮಿ ತಾಯಿ ನೋಡುತ್ತಿರುತ್ತಾಳೆ. ಹೀಗೆ ಊರಿಗೆ ಕೇರಿಗೆ ಬರುವ ಶ್ರಾವಣದ ಮಳೆ ಜೋಕಾಲಿಯ ಜೀಕಿನಂತಿರುತ್ತದೆ. ಎಲ್ಲರೂ ಈ ಮಳೆಯನ್ನು ಸಂತೋಷ ಸಂಭ್ರಮದಿಂದ ಆಹ್ವಾನಿಸಿ ಅದರಲ್ಲಿ ತಾವು ಒಂದಾಗುತ್ತಾರೆ. ಅವರ ಆನಂದ ಎಲ್ಲೆ ಮೀರುತ್ತದೆ ಎಂದು ಬೇಂದ್ರೆಯವರು ಶ್ರಾವಣದ ಪ್ರಾಕೃತಿಕ ಸೌಂದರ್ಯವನ್ನು ವರ್ಣಿಸಿದ್ದಾರೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ 1, ಕೆಳಗಿನ ಪದಗಳಿಗೆ ಗ್ರಾಂಥಿಕ ರೂಪ ಬರೆಯಿರಿ. ಮಾದರಿ ಕುಣಿದಾಂಗ. ಗ್ರಾಂಥಿಕ ರೂಪ ಕುಣಿದ ಹಾಗೆ. ಬಂತು, ಬಂದಿತು. ಅಡರ್ಯಾವ, ಮೇಲಕ್ಕೆ ಹತ್ತು. ಉಕ್ತಾವ, ಉಕ್ಕುತ್ತದೆ. ಮರಕ್ಕ, ಮರಕ್ಕೆ. ಏರ್ಯಾವ, ಏರಿದೆ. ಒಡೆದಾವ, ಒಡೆದಿವೆ. ಅದರಾಗ, ಅದರಲ್ಲಿ. ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಕಾಡು ಸಮಾನಾರ್ಥಕ ಪದಗಳು ಅರಣ್ಯ, ವನ, ಕಾನನ. ಕಡಲು ಸಮಾನಾರ್ಥಕ ಪದಗಳು ಸಮುದ್ರ, ಸಾಗರ. ಬಾನು ಸಮಾನಾರ್ಥಕ ಪದಗಳು ಆಕಾಶ, ನಭ, ಗಗನ. ರವಿ ಸಮಾನಾರ್ಥಕ ಪದಗಳು ಸೂರ್ಯ, ಆದಿತ್ಯ, ಭಾಸ್ಕರ, ನೇಸರ. ಮಳೆ ವರುಣ, ವೃಷ್ಟಿ.
ಮುಖ್ಯ ಪ್ರಶ್ನೆ 3, ಕೆಳಗಿನ ವಿಚಾರಗಳನ್ನು ಕೇಳಿ ತಿಳಿಯಿರಿ. ಚಂದ್ರಮಾನ ಮಾಸಗಳು ಹಾಗೂ ಋತುಗಳು. ಚೈತ್ರ ವೈಶಾಖ ವಸಂತ ಋತು, ಜ್ಯೇಷ್ಠ ಆಷಾಢ ಗ್ರೀಷ್ಮ ಋತು, ಶ್ರಾವಣ ಭಾದ್ರಪದ ವರ್ಷ ಋತು, ಅಶ್ವಿಜ ಕಾರ್ತಿಕ ಶರತ್ ಋತು, ಮಾರ್ಗಶಿರ ಪುಷ್ಯ ಹೇಮಂತ ಋತು, ಮಾಘ ಫಾಲ್ಗುಣ ಶಿಶಿರ ಋತು.